ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಈ ಪಿತೃಪಕ್ಷದಲ್ಲಿ ನಾವು ಬ್ರಾಹ್ಮಣರಿಗೆ ಸ್ವಯಂಪಾಕವನ್ನು ನೀಡ್ತೀವಿ. ಈ ಸ್ವಯಂಪಾಕ ಅಂದರೆ ಏನು? ಈ ಸ್ವಯಂಪಾಕದಲ್ಲಿ ನಾವು ಇಡಬೇಕಾದಂತಹ ಪದಾರ್ಥಗಳು ಯಾವ್ದ್ಯಾವುದು? ಯಾರಿಗೆ ನಾವು ಈ ಸ್ವಯಂಪಾಕವನ್ನು ನೀಡಬೇಕು? ಈ ಎಲ್ಲ ವಿಶೇಷ ಮಾಹಿತಿಯನ್ನು ನಮ್ಮೊಂದಿಗೆ ಇರುವಂತಹ ಪುರೋಹಿತ್ ಅಭಿಷೇಕ್ ಕಲ್ಯಾಣ್ ಅವರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಗಳೇ, ಈ ಸ್ವಯಂಪಾಕ ಅಂದರೆ ಏನು? ನಾವು ಯಾಕೆ ಸ್ವಯಂಪಾಕನ ಬ್ರಾಹ್ಮಣರಿಗೆ ನೀಡಬೇಕು? ಮತ್ತು ಸ್ವಯಂಪಾಕದಲ್ಲಿ ನಾವು ಯಾವ್ಯಾವ ವಸ್ತುವನ್ನು ಎಷ್ಟೆಷ್ಟು ಇಡಬೇಕು ಅನ್ನೋದನ್ನು ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಮಹಾಮಯೇ ಕವಿಂ ಕವೀನಾಮುಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನಶನ್ನೋ ಸೀದಸ ಮಹಾಗಣಪತಿಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತೃಭ್ಯೋ ನಮಃ. ಓಂ ಶ್ರೀ ಪಿತೃಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸರ್ವೇ ಜನ ಸುಖಿನೋ ಭವಂತು. ಏನು ಈ ಪಿತೃಪಕ್ಷದಲ್ಲಿ ಬ್ರಾಹ್ಮಣರಿಗೆ ಕೊಡುವಂಥ ಸ್ವಯಂಪಾಕ ದಾನ ದಕ್ಷಿಣಾದಿಗಳು ಏನು, ದಾನ ಅಂತಂದರೆ ಏನು, ಎಲ್ಲರಿಗೂ ಅದು ಸ್ವಲ್ಪ ಮನಸ್ಸಲ್ಲಿ ಕಾಡ್ತಾ ಇರ್ತದೆ. ಅದೇ ರೀತಿಯಾಗಿ ಈ ದಾನವನ್ನು ಅಂದರೆ ಇದು ನಿನ್ನೆ ಮೊನ್ನೆ ಬಂದಂಥ ದಾನವಾಗಿರೋಲ್ಲ. ಹಾಗಂತ ರಾಜ ಮಹಾರಾಜ ಕಾಲದ ದೇವಾನು ದೇವತೆಗಳಿಂದ ವರವನ್ನು ದಾನವಾಗಿ ಪಡೆದಂಥ ಋಷಿಮುನಿಗಳಿಂದನೂ ಈ ದಾನವಾಗಿ ಬರ್ತಾ ಇದೆ. ಅದೇ ರೀತಿಯಾಗಿ ಈ ದೋಷಗಳಲ್ಲಿ ಕೊಟ್ಟಂತಹ ಕಾರ್ಯವನ್ನು ಮಾಡಿದಂತಹ ಬ್ರಾಹ್ಮಣರಿಗೆ ಕೊಟ್ಟಂತಹ ಈ ಒಂದು ದಾನ ಏನು, ಸ್ವಯಂಪಾಕ ಅಂದರೆ ಏನು, ಇದರಲ್ಲಿ ಏನೇನು ಕೊಡಬೇಕು ಅಂತ ಜನಗಳಲ್ಲಿ ಒಂದು ಕನ್ಫ್ಯೂಷನ್ ಆಗಿರ್ತದೆ. ಅದೇ ರೀತಿ ಮುಂಚೆ ಅಂದರೆ ಈ ಒಂದು ಸ್ವಲ್ಪ ಕಾಲಗಳ ಹಿಂದಕ್ಕೆ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಈ ಒಂದು ದಾನ ಎಲ್ಲಿಂದ ಸ್ಟಾರ್ಟ್ ಆಯಿತು, ಯಾಕೆ ದಾನವನ್ನು ಕೊಟ್ಟರು ಅಂತ ಹೇಳಿದ್ರೆ, ಮುಂಚೆ ಕಷ್ಟಗಳು ಕಾರ್ಪಣ್ಯಗಳು ಕುಟುಂಬದಲ್ಲಿ ಅನಾದಿ ಕಾಲದಿಂದಲೂ ಬರ್ತಾಯಿತ್ತು. ಅದೇ ರೀತಿಯಾಗಿ ಒಂದು ಹಳ್ಳಿಯಲ್ಲಿ ಅಥವಾ ಒಂದು ಗದ್ದೆಯಲ್ಲಿ ಕೆಲಸ ಮಾಡುವಾಗ ಒಂದು ರೈತರಾಗಿರ್ಬೋದು, ಒಂದು ಬೇರೆ ಜನಾಂಗದಿಂದ ಏನಾಗ್ತಾಯಿತ್ತು, ಮನೆಯಲ್ಲಿ ದವಸ ಧಾನ್ಯಗಳು ತರಕಾರಿಗಳು ಬೆಳೀತಾ ಇರುವಂಥ ಕಾಲದಲ್ಲಿ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಒಂದು ಕುಂಬಳಕಾಯಿಯನ್ನು ತಗೋಬೋದು, ಒಂದು ಧಾನ್ಯಗಳನ್ನು ತಗೋಬೋದು, ಒಂದು ಗದ್ದೆಯಲ್ಲಿ ಮತ್ತು ಹೊಲದಲ್ಲಿ ಬೆಳೆದಂಥ ಧಾನ್ಯಗಳು ಯಥೇಚ್ಛವಾಗಿ ಬೆಳೀತಾ ಇತ್ತು. ಆ ಒಂದು ಸಮಯದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ರಸ್ತೆಯಲ್ಲಿ ಹೋಗುವಾಗ ಬರುವಾಗ ಜನಗಳು ಅದರ ಮೇಲೆ ದೃಷ್ಟಿಯನ್ನು ಬೀಳಿಸ್ತಾ ಇದ್ರು. ಓ ನೋಡಪ್ಪ, ಅವರ ಮನೆಯಲ್ಲಿ ದವಸ ಧಾನ್ಯಗಳು ಎಷ್ಟು ಚೆನ್ನಾಗಿ ಅಭಿವೃದ್ಧಿಯಾಗಿದೆ, ಅವರ ಗಿಡದಲ್ಲಿ ಕುಂಬಳಕಾಯಿ ಎಷ್ಟು ರೀತಿಯಾಗಿ ಬೆಳೆದಿದೆ, ಅವರ ಹಸು ನೋಡು ಎಷ್ಟು ಲೀಟ್ರ್ ಹಾಲನ್ನು ಕೊಡ್ತದೆ ಅಂಥೇಳಿ ದೃಷ್ಟಿಯನ್ನು ಹಾಕ್ತಾಯಿದ್ರು. ಆ ದೃಷ್ಟಿಗಳು ಆ ಪ್ರಾಣಿಯ ಮೇಲೆ, ಆ ದೃಷ್ಟಿ ಆ ಗದ್ದೆಯ ಮೇಲೆ, ಹೊಲದ ಮೇಲೆ, ರೈತ ಬೆಳೆದಂತಹ ಫಸಲಿನ ಮೇಲೆ ಮತ್ತು ಗಿಡ ಗೆಂಟೆಗಳ ಮೇಲೆ ಆ ದೃಷ್ಟಿ ಬೀಳ್ತಾಯಿತ್ತು. ಆ ದೃಷ್ಟಿ ಅದರ ಮೇಲೆ ಬಿದ್ದಾಗ ಏನಾಗ್ತಾಯಿತ್ತು, ಅದನ್ನು ರೈತರು ಅಥವಾ ಬೇರೆ ಜನಾಂಗದವರು ಸ್ವೀಕರಿಸಿದಾಗ ಆ ದೋಷಗಳು, ಕಣ್ಣು ದೃಷ್ಟಿಯಿಂದ ಇವರಿಗೆ ಆರೋಗ್ಯ ಸಮಸ್ಯೆಗಳು ಮತ್ತು ಬೇರೆ ಇನ್ನೂ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾಯಿತ್ತು. ಆಗ ಇವರೆಲ್ಲ ಏನು ಮಾಡಿದ್ರು, ಈ ಒಂದು ಸಮಸ್ಯೆಗಳಿಂದ ನಮಗೆ ಮುಕ್ತಿಯನ್ನು ಬೇಕು ಭಗವಂತ ಅಂತ ಹೇಳಿ ಆ ನಾರಾಯಣನಲ್ಲಿ ಪ್ರಾರ್ಥಿಸಿದಾಗ ಆ ನಾರಾಯಣ ರೂಪದಲ್ಲಿ ಒಬ್ಬ ಬ್ರಾಹ್ಮಣ ಉತ್ತಮನು ದಾನ ಭಿಕ್ಷೆಗೆ ಹೋದಾಗ ಏನು ಮಾಡಿದ್ರು ಅಂತ ಹೇಳಿದ್ರೆ, ಮನೆಯಲ್ಲಿ ಬೆಳೆದಂಥ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟರು. ಮನೆಯಲ್ಲಿ ಬೆಳೆದಂಥ ಕುಂಬಳಕಾಯಿಯನ್ನು ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟರು. ಮತ್ತು ಹತ್ತಿರದಲ್ಲಿದ್ದಂಥ ದೇವಸ್ಥಾನಕ್ಕೆ ಹೋಗಿ ಬೆಳೆದಂಥ ಫಸಲುಗಳನ್ನು ದೇವರಿಗೆ ಒಂದು ಭಾಗವಾಗಿ ಕೊಟ್ಟರು. ನಂತರದಲ್ಲಿ ಅವರಲ್ಲಿದ್ದಂಥ ಆರೋಗ್ಯ ಸಮಸ್ಯೆಗಳು, ಕಷ್ಟಗಳು ಕಳೀತಾ ಬಂತು. ಇದೇ ದಿನ ಕಳೆದಂಥ ರೀತಿಯಲ್ಲಿ ಜನರಿಗೆ ಅವರಿಗೆ ಅನ್ನಿಸ್ತು ಏನಂತಂದರೆ, ನಾವು ಬೆಳೆದಂತಹ ಫಸಲಾಗಿರ್ಬೋದು, ಬೆಳೆದಂಥ ಆಹಾರಗಳಾಗಿರ್ಬೋದು, ಹಸುವಿನ ಹಾಲಾಗಿರ್ಬೋದು, ಅದನ್ನು ನಾವು ಒಂದು ಬ್ರಾಹ್ಮಣರಿಗೆ ದೇವಸ್ಥಾನಕ್ಕೆ ನಾವು ಅದನ್ನು ಕೊಟ್ಟಾಗ ಆ ಒಂದು ದೃಷ್ಟಿಯಿಂದ ನಮಗೆ ಕುಟುಂಬದಲ್ಲಿ ಸಮಸ್ಯೆಗಳು ಕಮ್ಮಿ ಆಗ್ತಾ ಇದೆ ಅಂತೇಳಿ ಬ್ರಾಹ್ಮಣರಿಗೆ ಸ್ವಯಂಪಾಕ ದಾನವಾಗಿ ಕೊಡ್ತಾ ಇದ್ದಂತಹ ಅವರ ದವಸ ಧಾನ್ಯಗಳ ಜೊತೆಗೆ ಇದು ಸ್ವಯಂಪಾಕವಾಗಿ ಬಗೆಹರಿಸ್ತು. ಅದೇ ರೀತಿ ಸ್ವಯಂಪಾಕ ಅಂತೇಳಿದ್ರೆ ಆಗ ಬ್ರಾಹ್ಮಣರು ಒಬ್ಬೊಬ್ಬರೇ ಇರ್ತಾಯಿದ್ರು ಮನೆಗಳಲ್ಲಿ, ದೇವಸ್ಥಾನ ಪೂಜೆ ಮಾಡಿಕೊಂಡು ಒಬ್ಬ ಅರ್ಚಕ ಇರ್ತಾ ಇದ್ದ. ಹಾಗಾಗಿ ಅವರಿಗೆ ಕೊಟ್ಟಂಥ ದಾನದಲ್ಲಿ ಏನು ಮಾಡ್ತಾಯಿದ್ರು, ಬ್ರಾಹ್ಮಣ ಹೋಗಿ ಅವನ ಅಡಿಗೆಯನ್ನು ಅವನೇ ಮಾಡಿಕೊಂಡು ಅವನೇ ಮೂರೊತ್ತು ಊಟವನ್ನು ಮಾಡ್ತಾಯಿದ್ದ. ಅದೇ ರೀತಿ ಅವ್ರು ಕೊಟ್ಟಂಥ ಆಹಾರದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅವರ ಭೋಜನಕ್ಕೆ ಆ ಆಹಾರ ಪದಾರ್ಥಗಳು ಸಿಗ್ತಾಯಿತ್ತು. ಹಾಗಾಗಿ ಬ್ರಾಹ್ಮಣರು ಬೇರೆ ಜನಗಳಲ್ಲಿ ಮಡಿ ಶುದ್ಧತೆಯಿಂದ ಮಾಡಬೇಕಂತ ಊಟವನ್ನು ಅವರೇ ತಯಾರಿಸಿ ಪಾಕವಾಗಿ ಮಾಡಿಕೊಂಡು ಅದನ್ನು ನಾವು ಸ್ವಯಂ ಪಾಕ ಅಂತೇಳಿ ತಿಂತಾ ಇದ್ದಂಥ ಬ್ರಾಹ್ಮಣರಿಗೆ ದೋಷಗಳು ಬಗೆಹರಿತಾ ಇತ್ತು. ಕೊಟ್ಟು ಆಶೀರ್ವಾದವನ್ನು ತಗೊಂಡು ಮಾಡಿಕೊಂಡು ತಿನ್ನಂಥ ಅಡಿಗೆಯಿಂದ ಅವರಿಗೆ ಆಶೀರ್ವಾದ ಸಿಗ್ತಾಯಿತ್ತು. ಹಂಗಾಗಿ ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಹೆಂಗೆ ಕರೀತಾರೆ ಅಂತ ಹೇಳಿದ್ರೆ, ಅದೇ ರೀತಿ ಇವಾಗ ಕನ್ನಡದಲ್ಲಿ ಒಂದು ಗಾದೆ ಇದೆ, ಏನಂತಂದರೆ ಒಕ್ಕಲಿಗನಿಗೆ ಕಣ ದೊಡ್ಡದಾಗಿರಬೇಕು, ಬ್ರಾಹ್ಮಣರಿಗೆ ಎಲೆ ದೊಡ್ಡದಾಗಿರಬೇಕು ಅಂತ. ಅದೇ ರೀತಿ ಕೊಟ್ಟಂತಹ ಈ ಪದಾರ್ಥಗಳಿಂದ ಸ್ವಯಂ ಪಾಕವಾಗಿ ಅಡುಗೆನ ಮಾಡಿಕೊಂಡು ದಾನದಿಂದ ಅವರ ಕುಟುಂಬಕ್ಕೆ ಆಶೀರ್ವಾದವಾಗಿ ಬ್ರಹ್ಮೋಪದೇಶ ಆದಂತಹ ಯಜ್ಞೋಪವೀತ ಧರಣೆ ಮಾಡಿದಂತಹ ಬ್ರಾಹ್ಮಣ ಅವರಿಗೆ ಗಾಯತ್ರಿ ಮಂತ್ರ ಪಠನೆ ಮಾಡ್ತಾ ಇರ್ತಾರೆ. ವಿಷ್ಣು ಸಹಸ್ರನಾಮ ಪಠನೆ ಮಾಡಿದಂತಹ ಬ್ರಾಹ್ಮಣರಿಗೆ ಯಾವುದೇ ಮನಸ್ಸಿನಲ್ಲಿ ಕಲ್ಮಶ ಇಲ್ಲ. ಹಂಗಾಗಿ ಬ್ರಾಹ್ಮಣೋತ್ತಮರು ದೇವತಾ ಕಾರ್ಯವನ್ನು ಮಾಡಿ ಹೇಳುವಂಥದ್ದು ಒಂದೇ ಮಂತ್ರ, ಸರ್ವೇ ಜನ ಸುಖಿನೋ ಭವಂತು. ಈಗ ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರಲಿ ಅಂತೇಳಿ ಹೇಳುವಂಥ ಒಬ್ಬ ವ್ಯಕ್ತಿ ಅಂದರೆ ಅದು ಬ್ರಾಹ್ಮಣರಿಂದ ಬಂದಂತಹ ಒಂದು ಆಶೀರ್ವಾದ ನುಡಿಗಳು. ಹಂಗಾಗಿ ಬ್ರಾಹ್ಮಣರಿಗೆ ಸ್ವಯಂ ಪಾಕ ಕೊಟ್ಟು ಆಶೀರ್ವಾದ ತಗೋಬೇಕು. ಎಲ್ಲ ಕಾರ್ಯದಲ್ಲಿ ಇದೊಂದು ಬರ್ತದೆ. ಹಂಗಾಗಿ ನಾವು ಸ್ವಯಂ ಪಾಕದಲ್ಲಿ ಅಕ್ಕಿ, ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನಕಾಯಿ, ಉಪ್ಪು, ಎಣ್ಣೆ, ತರಕಾರಿಗಳು, ಸೊಪ್ಪು, ಕುಂಬಳಕಾಯಿ, ಸೌತೆಕಾಯಿ, ಗೋರಿಕಾಯಿ, ನುಗ್ಗೆಕಾಯಿ, ಪಡವಲಕಾಯಿ, ಇದೇ ರೀತಿ ಅವನಿಗೆ ಕೊಟ್ಟು ಅವರ ಮುಖಾಂತರದಲ್ಲಿ ಅವರೇ ಸ್ವಯಂ ಪೂರ್ಣವಾಗಿ ಮಾಡಿಕೊಂಡಂತಹ ಸ್ವಯಂಪಾಕವನ್ನು ಅವರ ಮನಸಾಪೂರ್ವಕವಾಗಿ ತಿಂದು ಅವರು ಕೊಡುವಂಥ ಆಶೀರ್ವಾದದ ಕುಟುಂಬದಲ್ಲಿ ಹಣಕಾಸು, ಆರೋಗ್ಯ, ಅಭಿವೃದ್ಧಿ ಎಲ್ಲವೂ ವಿದ್ಯಾಭ್ಯಾಸ ಮಕ್ಕಳಿಗೆ ಚೆನ್ನಾಗಿ ಬರಲಿ ಅಂತೇಳಿ ಮಾಡಿದಂಥ ಆಶೀರ್ವಾದದಿಂದ ಕುಟುಂಬ ಏಳಿಗೆ ಆಗಲಿ ಅಂತೇಳಿ ಈ ಒಂದು ಸ್ವಯಂಪಾಕವನ್ನು ನಾವು ಬ್ರಾಹ್ಮಣರಿಗೆ ಕೊಟ್ಟು ಆಶೀರ್ವಾದವನ್ನಾಗಿ ಪಡ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸ್ವಯಂಪಾಕದಲ್ಲಿ ಯಾವ್ಯಾವ ವಸ್ತುಗಳನ್ನು ಅಂದರೆ ತರಕಾರಿಗಳಾಗಿರಬಹುದು ಮತ್ತು ಧಾನ್ಯಗಳಾಗಿರಬಹುದು, ಯಾವ್ದ್ಯಾವ್ದನ್ನು ಸಾಮಗ್ರಿಗಳನ್ನು ಇಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಕ್ಕೆ ಅನಂತಪೂರ್ವ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.